ನಮ್ಮ ಗುರುಗಳು ಮೂವತ್ತೇಳು ಎಪ್ಪತ್ತ್ ಮೂರನೆಯ ಇಸ್ವಿಯಲ್ಲಿ ಇಲ್ಲಿ ಚಾತುರ್ಮಾಸ್ಯಕ್ಕೆ ಕುಳಿತಿದ್ರು. ಇಸ್ವಿ ಇದು ನಾವು ಎಣಸೋದಲ್ಲವೇ ಇಲ್ಲ, ನಮ್ಮದಲ್ಲ ಅದು. ಆದರೂ ಕೂಡ ಬಹಳಷ್ಟು ಜನ ಸಜ್ಜನರು ಅದನ್ನು ಬಳಸ್ತಾರೆ ಅಂತ ಅವರ ಬಾಯಿಯಲ್ಲಿ ಬಂದದ್ದಕ್ಕೆ ಅದು ಪವಿತ್ರ ಅಂತ ಭಾವಿಸಿ ಎಪ್ಪತ್ತು ಮೂರರಲ್ಲಿ ಕುಳಿತು ಮಧ್ಯದಲ್ಲಿರುವ ಒಂದು ನಾಡಿ, ಈ ಕಡೆಗೆ ಮೂವತ್ತಾರು, ಈ ಕಡೆಗೆ ಮೂವತ್ತಾರು, ಎಪ್ಪತ್ತೆರಡು, ಹೀಗಾಗಿ ದೇಹದೊಳಗೆ ಎಪ್ಪತ್ತೆರಡು ಸಾವಿರ ನಾಡಿಗಳಿವೆ. ಪ್ರಧಾನವಾಗಿ ಒಂದು, ಆಮೇಲೆ ಈ ಕಡೆಗೆ ಮೂವತ್ತಾರು, ಆ ಕಡೆಗೆ ಮೂವತ್ತಾರು, ಒಂದೊಂದಕ್ಕೆ ಮತ್ತೆ ಸಾವಿರ, ಒಟ್ಟು ಮೂವತ್ತಾರು ಸಾವಿರ ಬಲಭಾಗಕ್ಕೆ, ಮೂವತ್ತಾರು ಸಾವಿರ ಎಡಭಾಗಕ್ಕೆ, ಎಪ್ಪತ್ತೆರಡು ಸಾವಿರ ಮಧ್ಯದಲ್ಲಿ ಒಂದು, ಎಪ್ಪತ್ತು ಮೂರು. ಹೀಗೆ ಆ ದೇಹದೊಳಗಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳು ಒಂದು ಪ್ರಧಾನ ನಾಡಿಯಲ್ಲಿ ಅಂತರ್ಯಾಮಿಯಾದ ಭಗವಂತನ ಚಿಂತನವನ್ನು ನೀವು ಮಾಡಬೇಕು ಅಂತ ತಿಳಿಸುವುದಕ್ಕೆ ಗುರುಗಳು ಎಪ್ಪತ್ತ ಮೂರನೆಯ ಇಸ್ವಿಯಲ್ಲಿ ಇಲ್ಲಿ ಚಾತುರ್ಮಾಸ್ಯಕ್ಕೆ ಕುಳಿತು. ಚಿಂತನ ಬರಬೇಕು ಅಂದರೆ ಚಿಂತೆ ಮಾಡಿದರೆ ಚಿಂತನ ಬರೋದಿಲ್ಲ, ಶಾಸ್ತ್ರ ಓದಿದರೆ ಚಿಂತನೆ ಮಾಡಲಿಕ್ಕೆ ಬರ್ತದೆ ಎನ್ನುವ ದೃಷ್ಟಿಯಲ್ಲಿ ಎಪ್ಪತ್ತ ಮೂರು ತಿರುಗಿಸಿದರೆ ಮೂವತ್ತೇಳು ಶ್ರೀಮದಾಚಾರ್ಯರ ಗ್ರಂಥಗಳನ್ನು ನೀವು ಚೆನ್ನಾಗಿ ಅಧ್ಯಯನ ಮಾಡಿ ಅಂತ ಆದೇಶವನ್ನು ಎಲ್ಲರಿಗೆ ಕೊಟ್ಟಿದ್ದಾರೆ. ಆ ನಂತರ ಗುರುಗಳ ಪ್ರೇರಣೆಯಂತೆ ಒಂಬತ್ತರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಕೇವಲ ಅಧ್ಯಯನ ಜ್ಞಾನ ಶುಷ್ಕವಾದರೆ ಪ್ರಯೋಜನ ಇಲ್ಲ, ಅದು ನವವಿಧ ಭಕ್ತಿಗೆ ಸಾಧನವಾಗಬೇಕು ಅನ್ನುವ ದೃಷ್ಟಿಯಲ್ಲಿ ಒಂಬತ್ತನೆಯ ಇಸ್ವಿಯಲ್ಲಿ ಮತ್ತೆ ಆ ಚಾತುರ್ಮಾಸ್ಯ. ಇದನ್ನು ತಿರುಗಿಸಿದರೆ ತೊಂಬತ್ತಾಗ್ತದೆ. ಒಂಬತ್ತು ಹಿಂದಿರುವ ಜೀರೋ, ಎರಡೇ ಅಂಕಿ ತಿರುಗಿಸು, ಮಹಾ ತಿರುಗಿಸಬಾರ್ದು. ತೊಂಬತ್ತು ತೊಂಬತ್ತು ದೇವತೆಗಳು, ಆ ತೊಂಬತ್ತು ದೇವತೆಗಳನ್ನು ಚಕ್ರನ್ನ ವೃತ್ತಂ ವ್ಯತೀಂ ರವಿ ವಿಪತ್, ಆ ತೊಂಬತ್ತು ದೇವತೆಗಳಿಗೆ ನಿಯಾಮಕನಾದ ಪರಮಾತ್ಮ ಅವನ ವಿಶೇಷ ಅನುಗ್ರಹ, ಆ ತೊಂಬತ್ತು ದೇವತೆಗಳ ಅನುಗ್ರಹ ನಮ್ಮ ಮೇಲೆ ಆಗತ್ತೆ ಎನ್ನುವುದನ್ನು ಸೂಚನೆ ಕೊಡಿಸಿದ್ದಾರೆ ಗುರುಗಳು. ಈಗ ಮತ್ತೆ ಇಪ್ಪತ್ತ ನಾಲ್ಕು ಜ್ಞಾನವನ್ನೂ ಪಡೆದಾಯಿತು. ಈ ಕಡೆಗೆ ಮೂವತ್ತೇಳು ಗ್ರಂಥಗಳಿಂದ ಜ್ಞಾನ, ನವವಿಧ ಭಕ್ತಿ ಮಾಡಿದರೆ ಏನಾಗಬೇಕು? ಪರಮಾತ್ಮ ಸಂತುಷ್ಟನಾಗಿ ಇಪ್ಪತ್ತ ನಾಲ್ಕು ರೂಪಗಳಿಂದ ಕೇಶವಾದಿ ಚತುರ್ವಿಂಶತಿ ಮೂರ್ತಿಯಾಗಿ ನಮ್ಮೆಲ್ಲರಿಗೆ ವಿಶೇಷವಾಗಿ ಪ್ರತ್ಯಕ್ಷವಾಗಿ ದರ್ಶನವನ್ನು ಕೊಡ್ತಾನೆ, ವಿಶೇಷವಾಗಿ ಎಲ್ಲರಿಗೆ ಅನುಗ್ರಹವನ್ನು ಮಾಡ್ತಾನೆ ಎನ್ನುವ ದೃಷ್ಟಿಯಲ್ಲಿ ಇಪ್ಪತ್ತ ನಾಲ್ಕನೆಯ ಇಸ್ವಿಯಲ್ಲಿ ಮತ್ತೆ ನಾವು ಚಾತುರ್ಮಾಸ್ಯವನ್ನು ಮಾಡ್ತಾ ಇದ್ದೇವೆ. ತಿರುಗಿಸಿದರೆ ನಲವತ್ತೆರಡು ಸಂಖ್ಯೆಯಲ್ಲಿ ನಾವು ನಲವತ್ತೆರಡನೆಯದವರು ಶ್ರೀಮದಾಚಾರ್ಯರಿಂದ ಇಲ್ಲಿ ಚಾತುರ್ಮಾಸ್ಯವನ್ನು
ಶ್ರೀ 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 ಸತ್ಯಾತ್ಮ ತೀರ್ಥ ಸ್ವಾಮಿ ಮಹಾರಾಜ ಕೀ, ಉತ್ತರಾದಿ ಮಠಾಧೀಶರಿಗೆ.
ಇಂತಹ ಚಾತುರ್ಮಾಸ್ಯದ ಈ ಒಂದು ಕಾರ್ಯಕ್ರಮದ ಶೋಭೆ, ವಿಶೇಷವಾಗಿ ಈ ಶೋಭೆಯ ವರ್ಧನ ಮಾಡುವುದಕ್ಕೆ ವೇದವರ್ಧನ ತೀರ್ಥರು ಇಲ್ಲಿ ಬಂದದ್ದು ಬಹಳ ನಮಗೆ ಸಂತೋಷದ ಸಂಗತಿ. ನಮ್ಮ ಪರಮ ಪರಮೇಷ್ಠಿ ಗುರುಗಳಾದ ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರಿಂದಲೂ ಇರುವಂತಹ ಸಂಬಂಧ ಇನ್ನೂ ಪ್ರಾಚೀನವಾದ ಸಂಬಂಧ. ಅಂತಹ ಇವರ ಪರಮಗುರುಗಳು ಅವರ ಕಾಲದಿಂದಲೂ ಆ ಸಂಬಂಧ ಇದೆ. ನಮ್ಮ ಗುರುಗಳ ಕಾಲದಲ್ಲಿಯೂ ಕೂಡ ಇವರ ಗುರುಗಳು ಅನೇಕ ಕಡೆಗೆ ಚಾತುರ್ಮಾಸ್ಯವನ್ನು ಮಾಡಿದ್ದುಂಟು. ಆ ಒಂದು ಸವಿ ನೆನಪಿಗಾಗಿ ಇಲ್ಲಿ ಬರಬೇಕು, ಪರ್ಯಾಯ ಸಂಚಾರದ ನಿಮಿತ್ತವಾಗಿ ಅವಶ್ಯವಾಗಿ ಮುಂಬೈ ಮಹಾನಗರದಲ್ಲಿ ಬಂದು ಚಾತುರ್ಮಾಸ್ಯವನ್ನು ಮಾಡಬೇಕು ಅಂತ ಪ್ರೀತಿಯಿಂದ ಅಭಿಮಾನದಿಂದ ನಾವು ಆಮಂತ್ರಣವನ್ನು ಕೊಟ್ಟಿದ್ದೇವೆ. ಆಚಾರ್ಯರು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಅವರಿಗೆ ಆಮಂತ್ರಣವನ್ನು ನೀಡಿದಾಗ ಸಂತೋಷದಿಂದ ಅದನ್ನು ಒಪ್ಪಿಕೊಂಡು ತಮಗೆ ಬೇಕಾದಷ್ಟು ಕಾರ್ಯಭಾರ ಇದ್ದರೂ ಕೂಡ ಇಲ್ಲಿ ಬಂದು ಚಾತುರ್ಮಾಸ್ಯವನ್ನು ಮಾಡಿ ಶ್ರೀಮದಾಚಾರ್ಯ ಕರಾರ್ಚಿತವಾದ ವಿಠ್ಠಲದೇವರ ದರ್ಶನವನ್ನು ಎಲ್ಲರಿಗೂ ಮಾಡಿಸಿ ವಿಶೇಷವಾಗಿ ತಮ್ಮ ಸಾಧನೆಯನ್ನು ಮಾಡ್ತಾ ಶ್ರೀಕೃಷ್ಣ ಪರಮಾತ್ಮನ ಪರ್ಯಾಯ ಪೂಜೆ ಅಂದರೆ ಬಹಳ ದೊಡ್ಡದಾದಂತಹ ಸೇವೆ. ಶ್ರೀಕೃಷ್ಣ ಪರಮಾತ್ಮನ ಸೇವೆ. ನನ್ವನನ್ಯ ಶರಣಾತ್ಮನಾಂ ಸತಾಂ ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ ಐಚ್ಛದಚ್ಛಲದಯೋದಯಾದಯಂ ರೂಪ್ಯಪೀಠ ಪುರಗಃ ಕದಾಚನ ಅಂತ ಎಲ್ಲ ಸಾಧನೆಗಳಿಗೆ ಬರುವ ವಿಘ್ನವನ್ನು ಪರಿಹಾರ ಮಾಡುವುದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನ ಪ್ರತಿಷ್ಠಾಪನೆಯನ್ನು ಮಾಡಿದ್ದು. ಅಂತಹ ಕೃಷ್ಣನ ಪರ್ಯಾಯ ಪೂಜೆ ಎರಡು ವರ್ಷಗಳವರೆಗೆ ಮಾಡುವುದಕ್ಕೋಸ್ಕರ ಇಲ್ಲಿ ಸಂಚಾರ ಕ್ರಮೇಣ ಬಂದು ವಿಶೇಷವಾಗಿ ನಮಗೆಲ್ಲ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಅವರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇವೆ. ಇದೀಗ ಹೇಳಿದ.